ಆತ್ಮೀಯ hindu ಬಾಂಧವರೇ, ಈ ದಿನ harihar ದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ವರ್ಷದ ವಿಜಯದಶಮಿ ಪಥಸಂಚಲನವನ್ನು ಬೆಳಗ್ಗೆ ಎಂಟು ಗಂಟೆಗೆ ಎಸ್ ಜೆ ಪಿ ಕಾಲೇಜ್ ಮೈದಾನದಿಂದ ಪ್ರಾರಂಭ ಮಾಡಿ harihar ನಗರದ ಪ್ರಮುಖ ಬೀದಿಗಳಲ್ಲಿ ಪಥಸಂಚಲನ ಮುಗಿಸ್ಕೊಂಡು ಈಗ ನಾವು ಗಾಂಧಿ ಮೈದಾನವನ್ನು ತಲುಪಿದ್ದೇವೆ. ಈ ಪಥಸಂಚಲನದ ಉದ್ದೇಶ ಇಷ್ಟೇ, ಸಂಘ ಪ್ರಾರಂಭವಾಗಿ ನೂರು ವರ್ಷ ಆಯಿತು. ನೂರು ವರ್ಷಗಳ ಕಾಲ ಸಂಘ ಈ ದೇಶಕ್ಕೆ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿದೆ. ಸಂಘ ತಲುಪದೇ ಇರುವಂಥ ಕ್ಷೇತ್ರ ಇಲ್ಲ. ಕಾರ್ಮಿಕ ಕ್ಷೇತ್ರ ಇರ್ಬೋದು, ವಿದ್ಯಾರ್ಥಿ ಕ್ಷೇತ್ರ ಇರ್ಬೋದು, ಅಸಂಘಟಿತ ಕಾರ್ಮಿಕ ಕ್ಷೇತ್ರ ಇರ್ಬೋದು, ವನವಾಸಿ ಟ್ರೈಬಲ್ ಕ್ಷೇತ್ರಗಳಿರ್ಬೋದು. ಈ ದೇಶಕ್ಕೆ ಯಾವುದಾದ್ರೂ ಆಪತ್ತುಗಳು ಬಂದಂಥ ಸಂದರ್ಭದಲ್ಲಿ ನೆರೆ ಇರ್ಬೋದು, ಚಂಡಮಾರುತ ಇರ್ಬೋದು, ಭೂಕಂಪ ಇರ್ಬೋದು, ಅನೇಕ ಯುದ್ಧಗಳಲ್ಲೂ ಕೂಡ ಪ್ರ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ rss ಎಸ್ನ ಕಾರ್ಯಕರ್ತರು ಪಾಲ್ಗೊಂಡು ಈ ದೇಶದ ಒಂದು ಅಭಿವೃದ್ಧಿಗೆ ಕೈ ಜೋಡಿಸಿರೋದು ನಾವು ನೀವೆಲ್ಲ ನೋಡಿದ್ದೇವೆ. ಹಿಂದೆ ಗಣರಾಜ್ಯದ ಪೆರೇಡ್ನಲ್ಲಿ ಕೂಡ rss ಎಸ್ನ ನಮ್ಮ ಸ್ವಯಂ ಸೇವಕರು ಭಾಗವಹಿಸಿದ್ದು ನೆಹರು ಕಾಲದಲ್ಲಿ ನಾವೆಲ್ಲ ನೋಡಿದ್ದೇವೆ. rss ಒಂದು ದೇಶಭಕ್ತರನ್ನ ಹುಟ್ಟಾಕುವಂಥ ಒಂದು ದೇಶ ಪ್ರೇಮಿ ಸಂಘಟನೆ. ಇವತ್ತು ತಿಳುವಳಿಕೆ ಇಲ್ಲದವರು rss ಬಗ್ಗೆ ಏನೋ ಹಗುರವಾಗಿ ಮಾತನಾಡೋದನ್ನು ಇಡೀ hindu ಸಮಾಜ ಖಂಡಿಸ್ತಾ ಇದೆ. ಇವತ್ತು ಹಗುರವಾಗಿ ಮಾತನಾಡಕ್ಕೆ ಮಾಡ್ತಾ ಇರ್ತಕ್ಕಂಥವ್ರಿಗೆ ಕೆಲವೇ ಕೆಲವು ದಿನಗಳಲ್ಲಿ ಅವ್ರಿಗೆ ಉತ್ತರ ಸಿಗುತ್ತೆ. ಯಾಕೆಂದರೆ ಆರ್ ಎಸ್ ಎಸ್ಸಿನ ಉದ್ದೇಶ ಜಗತ್ವಂದನೀಯ ಭಾರತ ಮಾಡಬೇಕು ಅಂತ, ಭಾರತ ಒಂದು ವಿಶ್ವಗುರು ಆಗಬೇಕು ಅನ್ನೋದೇ ಹೊರತು ಇನ್ಯಾವುದೇ ದುರುದ್ದೇಶದಿಂದ rss ಇವತ್ತು ಸಂಘಟಿತವಾಗಿಲ್ಲ. ಭಾರತದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವಾದ್ಯಂತ ಇವತ್ತು ಲಕ್ಷಾಂತರ ಶಾಖೆಗಳು ನಮ್ಮದು ದಿನನಿತ್ಯ ನಡೀತಾ ಇರೋದು ನಾವು ನೀವೆಲ್ಲ ನೋಡ್ತಾ ಇದ್ದೇವೆ. ಇವತ್ತು ವಿದೇಶದಲ್ಲೂ ಕೂಡ rss ಅನ್ನ ಶಿಸ್ತು, rss ಅನ್ನ ಧ್ಯೇಯ ಉದ್ದೇಶಗಳು, ಆರ್ ಎಸ್ ಎಸ್ನ ಸಿದ್ಧಾಂತವನ್ನು ಇಡೀ ವಿಶ್ವ ಮೆಚ್ಚುತ್ತಾ ಇದೆ. ಇವತ್ತು ಅನೇಕ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಆರ್ ಎಸ್ ಎಸ್ನ ಬಗ್ಗೆ ಶ್ಲಾಘನೆಗಳಾಗ್ತಾ ಇದ್ದಾವೆ. ಆದರೆ ದುರ್ದೈವ, ನಮ್ಮ ದೇಶದಲ್ಲಿ ಕೆಲವು ಕಾಂಗ್ರೆಸ್ ನಾಯಕರು ಯಾರನ್ನೋ ಓಲೈಸ್ಕೋಸ್ಕರ ಇವತ್ತು ಆರ್ ಎಸ್ ಎಸ್ನ ಕಾರ್ಯಕ್ರಮಗಳಿಗೆ ನಿರ್ಬಂಧನೆ ಮಾಡ್ತಕ್ಕಂಥದ್ದು, ಸರ್ಕಾರಿ ಶಾಲಾ ಕಾಲೇಜು ಆವರಣದಲ್ಲಿ ಅವಕಾಶ ಕೊಡದೇ ಇರತಕ್ಕಂಥದ್ದು, ಇದೆಲ್ಲದನ್ನು ನೋಡಿದರೆ ಇವರು ಏನೋ ವಿನೇಶ ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನೋ ಒಂದು ಮಟ್ಟಕ್ಕೆ ಇವತ್ತು ಕಾಂಗ್ರೆಸ್ ತಲುಪ್ತಾ ಇದೆ. ಇವತ್ತು ಅವರ ಆಡಳಿತದ ವೈಫಲ್ಯವನ್ನು ಮುಚ್ಕೊಳ್ಳಿಕ್ಕೆ ಇವತ್ತು ಇಡೀ ದೇಶ ರಾಜ್ಯಾದ್ಯಂತ ಬಿದ್ದಂಥ ಗುಂಡಿಗಳನ್ನು ಮುಚ್ಚಲಿಕ್ಕೆ ಸಾಧ್ಯವಾಗದೇ ಇವತ್ತು ಅದನ್ನೆಲ್ಲ ಮುಚ್ಕೊಳ್ಳಿಕ್ಕೆ ಬೇರೆ rss ಅನ್ನ ಇಶ್ಯೂವನ್ನು ತೆಗೆದುಕೊಂಡು ಇವತ್ತು ಮಾತನಾಡ್ತಾ ಇದ್ದಾರೆ. ಮೊನ್ನೆ ಒಂದು ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ಯೋಜನೆಯ GOOGLE ಒಂದು ದೊಡ್ಡ ಕಂಪನಿ ಕರ್ನಾಟಕದಿಂದ ಹೈದರಾಬಾದ್ಗೆ ಹೋಗ್ತು. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು rss ಬಗ್ಗೆ ಮಾತನಾಡ್ತಿರಲ್ಲ, ಮೂವತ್ತು ಸಾವಿರ ಉದ್ಯೋಗ ಸೃಷ್ಟಿ ಆಗ್ತಕ್ಕಂಥ ಒಂದು ಬೃಹತ್ ಕಂಪನಿ ನಮ್ಮ ರಾಜ್ಯವನ್ನು ಬಿಟ್ಟು ಹೈದರಾಬಾದ್ಗೆ ಹೋಯ್ತು. ಅದರ ಬಗ್ಗೆ I T B T ಸಚಿವರಾಗಿ ಏನು ಮಾತಾಡ್ಲಿಕ್ಕೆ ತಯಾರಿಲ್ಲ ಅವರು. ಸುಮಾರು ಒಂದು ವರ್ಷಕ್ಕೆ ಹತ್ತು ಸಾವಿರ ಕೋಟಿ ಆದಾಯ ಬರ್ತಕ್ಕಂಥ ಒಂದು ಕಂಪನಿ ಇದು ಈ ರಾಜ್ಯವನ್ನು ಬಿಟ್ಟು ಹೋಯ್ತು. ಇವರು ಇರ್ತಕ್ಕಂಥ ಕೆಲಸವನ್ನು ಬಿಟ್ಟು, ಇವರಿಗೆ ಮಾಡಬೇಕಾದಂಥ ಕರ್ತವ್ಯವನ್ನು ಬಿಟ್ಟು ಇವತ್ತು ಯಾರನ್ನೋ ಓಲೈಸ್ಕೊಳ್ಳೋಕ್ಕೋಸ್ಕರ ಬರೀ rss ನ ದ್ವೇಷ ಮಾಡೋದು, rss ನ ವಿರುದ್ಧ ಮಾತನಾಡೋದು, rss ನ ಆಲ ಆಳ ಆಗಲ ಏನೂ ಗೊತ್ತಿಲ್ಲ ಇವರಿಗೆ. rss ನ ತತ್ವ ಸಿದ್ಧಾಂತಗಳೇ ಗೊತ್ತಿಲ್ಲ. ಕೇವಲ ಒಂದು ವರ್ಗವನ್ನು ಮೆಚ್ಚಿಸ್ಲಿಕ್ಕೋಸ್ಕರ ಇವತ್ತು ಮಾತನಾಡ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಇಡೀ ರಾಜ್ಯ ಅಲ್ಲ, ಇಡೀ ದೇಶ ಕೆಲವು ಕಾಂಗ್ರೆಸ್ ನಾಯಕರನ್ನ ಅತ್ಯಂತ ಖಂಡನೀಯವಾಗಿ ಇವತ್ತು ನೋಡ್ತಾ ಇದೆ. ಇವತ್ತು ನಾನು ಹೇಳೋದಿಷ್ಟೇ, ಸಿದ್ದರಾಮಯ್ಯನವರಿಗೆ, ಖರ್ಗೆ ಅವರಿಗೆ rss ಬಗ್ಗೆ ದ್ವೇಷ ಯಾಕೆ ನಿಮಗೆ? ಯಾವ ಹಿಂದೂಗಳು ನಿಮಗೆ ಮತ ಕೊಟ್ಟಿಲ್ಲ ಮೊನ್ನೆ ಸರ್ಕಾರ ಬರಲಿಕ್ಕೆ? ಹಿಂದೂಗಳು ಮತ ಇಲ್ಲದೇ ನೀವು ಇವತ್ತು ಇವತ್ತು ಸರ್ಕಾರದಲ್ಲಿ ಆಡಳಿತ ಮಾಡ್ತಾ ಇದ್ದೀರಾ. ನಿಮ್ಮ ಪೊಳ್ಳು ಗ್ಯಾರಂಟಿ, ಟೊಳ್ಳು ಗ್ಯಾರಂಟಿಗಳದ್ದು ಅವಧಿ ಮುಗೀತು. ಮುಂದೆ ಸರ್ಕ ಮುಂದಿನ ಚುನಾವಣೆ ಬಂದಾಗ ಇವತ್ತು ಹಿಂದೂಗಳು ನಿಮ್ಗೇನು ಪಾಠ ಕಲಿಸ್ಬೇಕಂತ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಇವತ್ತು ಗಣಪತಿ ಡಿ ಜೆ ಕೊಡೋ ವಿಚಾರದಲ್ಲೂ ರಾಜಕೀಯ ಮಾಡಿದ್ರಿ. ಇವತ್ತು ಕೇವಲ ಕೇವಲ ಬರೀ ಒಂದು ವರ್ಗವನ್ನು, ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡೋದ್ರಲ್ಲಿ ಸರ್ಕಾರ ನಿರತರವಾದರೆ ಹಿಂದೂಗಳ ಭಾವನೆಗಳಿಗೆ ಬೆಲೆನೇ ಅಲ್ವಾ? ಹಿಂದೂಗಳು ನಿಮಗೇನು ಮತ ಕೊಟ್ಟೇ ಅಲ್ವಾ? ಹಿಂದೂಗಳ ಮತದಿಂದ ನೀವು ಆಯ್ಕೆ ಆಗೇ ಅಲ್ವಾ ಯಾವ ಶಾಸಕರುಗಳು? ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಳ್ಬೇಕು. ನಿಮ್ದೇನು ಕೆಲವು ಇನ್ನೊಂದು ಎರಡು ವರ್ಷ ಅವಧಿ ಇದೆ, ಈ ಅವಧಿನಲ್ಲಿ ಆದರೂ ಒಳ್ಳೆ ಕೆಲಸ ಮಾಡಲಿಕ್ಕೆ ನೀವು ಪ್ರಯತ್ನ ಮಾಡಿರಿ. ಬರೀ rss ನ ವಿರುದ್ಧ, bjp ವಿರುದ್ಧ ಮಾತನಾಡೋದ್ರಲ್ಲಿ ಕಾಲಹರಣ ಮಾಡಬೇಡ್ರಿ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯುವಕರು ಇವತ್ತು ಜಾಗೃತರಾಗಬೇಕು. ಯುವಕರು ಹಿಂದುತ್ವ ಎಲ್ಲಿ ತನಕ ಇರುತ್ತೋ ಅಲ್ಲಿವರೆಗೂ ಭಾರತ ಒಂದು ಅತ್ಯಂತ ಸದೃಢ ರಾಷ್ಟ್ರವಾಗಲಿಕ್ಕೆ ಸಾಧ್ಯ ಇದೆ. ಇವತ್ತು rss ನ ಸ್ವಯಂ ಸೇವಕರೇ ಈ ದೇಶದ ಪ್ರಧಾನಮಂತ್ರಿಗಳು, rss ನ ಸ್ವಯಂ ಸೇವಕರೇ ಇವತ್ತು ಈ ದೇಶದ ಗೃಹ ಮಂತ್ರಿಗಳು. ಅದರಿಂದ ಈ ದೇಶ ಎಲ್ಲೋ ಇದ್ದ ದೇಶ ಇವತ್ತು ಆರ್ಥಿಕವಾಗಿ ನಾಲ್ಕನೇ ಬಲಿಷ್ಠ ರಾಷ್ಟ್ರವಾಗಿದೆ. ಇವತ್ತು ನಮ್ಮ ಯುವಕರೆಲ್ಲ ಅರ್ಥ ಮಾಡ್ಕೊಳ್ಬೇಕು, ನಾವು ಹಿಂದುತ್ವವನ್ನು ಪ್ರತಿಪಾದಿಸಬೇಕು. ನಾವು ಯಾರ ವಿರುದ್ಧನೂ ನಾವು ಮಾತನಾಡೋದು ಸಂಘಟಿತರಾಗಬಾರ್ದು. ನಾವು ಅಭಿವೃದ್ಧಿ ಒಂದೇ ನಮ್ಮ ಮೂಲ ಮಂತ್ರ. ಇವತ್ತು ಇಡೀ ವಿಶ್ವ ಭಾರತದ ಕಡೆಗೆ ನೋಡ್ತಾ ಇದೆ. ಎಲ್ಲ ವಿಚಾರದಲ್ಲೂ ಕೂಡ ಭಾರತ ಅತ್ಯಂತ ಬಲಿಷ್ಠ ರಾಷ್ಟ್ರವಾಗಿದೆ. ಆರ್ಥಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಯಾವುದೇ ಒಂದು ಪ್ರ ಇಡೀ ವಿಶ್ವದಲ್ಲಿ ಯಾವುದೇ ಸಮಸ್ಯೆ ಬಂದರೂ ಕೂಡ ಇವತ್ತು ಭಾರತದ ಪ್ರಧಾನಮಂತ್ರಿಗಳ ಕಡೆಗೆ ಇವತ್ತು ಇಡೀ ವಿಶ್ವ ನೋಡ್ತಾ ಇದೆ. ಅಂಥ ಒಂದು ಒಳ್ಳೆಯ ಸ್ಥಾನದಲ್ಲಿ ಭಾರತ ಇವತ್ತು ಇರೋದ್ರಿಂದ ನಾವೆಲ್ಲ ನಮ್ಮ ಯುವಕರು ನಾವೆಲ್ಲರೂ ಕೂಡ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ವಿಚಾರದಲ್ಲೂ ನಾವು ಈಗ ಪ್ರತಿ ಪ್ರತಿಸ್ಪರ್ಧೆಗೆ ನಾವು ತಯಾರಿದ್ದೇವೆ. ನಮ್ಮ ಯುವಕರಿಗೆ ಹೇಳೋದಿಷ್ಟೇ, ನೀವು ಯಾರ ಒಂದು ಮಾತಿಗೂ ಕೂಡ ಮರಳಾಗಬಾರ್ದು. ಹಿಂದುತ್ವನೇ ಈ ದೇಶದ ಉಸಿರು, ಹಿಂದುತ್ವನೇ ಈ ದೇಶದ ಅಸ್ಮಿತೆ. ಈ ಹಿಂದುತ್ವ ಉಳಿದ್ರೆ ಈ ದೇಶ ಉಳಿಯುತ್ತೆ. ಯುವಕರಲ್ಲೂ ಕೂಡ ಆ ಮಟ್ಟದ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಂತ ನಾನು ಹೇಳ್ತೇನೆ.
ಬೋಲೋ ಭಾರತ್ ಮಾತಾ ಕಿ.
Nakshatra TV local news, ಇದು ನಿಮ್ಮದೇ ಧ್ವನಿ.